ನಮಸ್ಕಾರ ಸ್ನೇಹಿತರೆ, ಇಂದು ನಾವು ತುಂಬಾ ವಿಶೇಷವಾದ ವಿಷಯದ ಬಗ್ಗೆ ಮಾತಾಡೋಣ. ಅದೇನು ಅಂತ ಹೇಳಿದ್ರೆ, ಹಣವನ್ನು ಆಕರ್ಷಿಸೋದು ಹೇಗೆ? ನೀವು ಗಮನಿಸಿದ್ದೀರಾ, ಕೆಲವರು ಸುಲಭವಾಗಿ ಹಣ, ಅವಕಾಶ, ಸಮೃದ್ಧಿ ಎಲ್ಲವನ್ನು ತಮ್ಮತ್ತ ಸೆಳೆಯುತ್ತಾರೆ. ಇನ್ನು ಕೆಲವರು ಎಷ್ಟೇ ಶ್ರಮ ಪಟ್ಟರೂ ಹಣ ಉಳಿಯೋದಿಲ್ಲ. ಇದಕ್ಕೆ ಕಾರಣ ಕೇವಲ ಕೆಲಸವಲ್ಲ, ಮನಸ್ಸಿನ ಶಕ್ತಿ. ಇಂದು ನಾವು ಮನಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಬಗ್ಗೆ ವಿಶೇಷವಾಗಿ ಚರ್ಚಿಸೋಣ. ಮೊದಲನೇ ವಿಷಯ ಏನು ಅಂತ ಹೇಳಿದ್ರೆ, ನಮ್ಮ ಮನಸ್ಸಿನ ಶಕ್ತಿ. ಮೊದಲು ನಮ್ಮ ಮನಸ್ಸು ನಾವೇನನ್ನು ನಂಬುತ್ತೇವೋ ಅದೇ ರೀತಿ ನಮ್ಮ ಬದುಕಾಗತ್ತೆ. ಹಣ ಸಿಗೋದು ಕಷ್ಟ ಅಂತ ಅಂದುಕೊಂಡ್ರೆ ಅದು ನಿಜವಾಗ್ಲೂ ಕಷ್ಟ ಆಗತ್ತೆ. ಇನ್ನು ನಾನು ಹಣಕ್ಕೆ ಅರ್ಹಳಾಗಿದ್ದೇನೆ ಅಥವಾ ನಾನು ಹಣಕ್ಕೆ ಅರ್ಹನಾಗಿದ್ದೇನೆ, ನನ್ಗೆ ದುಡ್ಡು ಸಿಗುತ್ತೆ ಅಂತ ನಂಬಿದ್ರೆ ಅವಕಾಶಗಳು ತಾನೇ ಬರುತ್ತೆ. ನಾವು ಇವತ್ತು ವಿವಿಧ ಮನಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಅನ್ನು ಕಲಿಯೋಣ. ನೋಡಿ, 55x5 technique. ಈ ತಂತ್ರ ಏನು ಅಂತ ಹೇಳಿದ್ರೆ, ದೃಢ ವಚನಗಳು ಅಂತ ಹೇಳ್ತೇವೆ. ಇಂಗ್ಲಿಷಲ್ಲಿ ಅಫರ್ಮೇಷನ್ಸ್ ಅಂತ ಹೇಳ್ತೀವಿ. ಇದೊಂದು ಶಕ್ತಿಯುತ ಸಾಧನ. ಅಂದ್ರೆ ನಿಮ್ಮ ಅಫರ್ಮೇಷನ್ಸ್ ಅನ್ನು 55 ಬಾರಿ 5 ದಿನ ಬರೆಯಿರಿ. ಇದು ಸಬ್ ಕಾನ್ಶಿಯಸ್ ಮೈಂಡ್ಗೆ ನಿಮ್ಮ ಆಲೋಚನೆಗಳನ್ನು ಕೊಡುತ್ತದೆ. ಉದಾಹರಣೆಗೆ ಈಗ ಒಂದು ಅಫರ್ಮೇಷನ್ಸ್ ಏನು ಅಂತ ಹೇಳಿದ್ರೆ, ನಾನು ಹಣವನ್ನು ಆಕರ್ಷಿಸ್ತಾ ಇದ್ದೇನೆ ಅನ್ನೋದನ್ನ 55 ಬಾರಿ 5 ದಿನಗಳ ಕಾಲ ಬರಿಬೇಕು. ಇದರಿಂದ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಕೂಡ ಅಲರ್ಟ್ ಆಗ್ತಾ ಇರುತ್ತೆ. ಇನ್ನು 369 ಟೆಕ್ನಿಕ್ ಅಂತ ಹೇಳ್ತೇವೆ. ಅಂತ ಹೇಳಿದ್ರೆ, ನೀವು ಅಫರ್ಮೇಷನ್ಸ್ ಅನ್ನು ಬೆಳಗ್ಗೆ 3 ಬಾರಿ ಬರೆದು, ಮಧ್ಯಾಹ್ನ 6 ಬಾರಿ ಬರೆದು, ನಂತರ ರಾತ್ರಿ 9 ಬಾರಿ ಬರಿಬೇಕು. ಇದು ಏನು ಅಂತ ಹೇಳಿದ್ರೆ, ನಿಮ್ಮ ಎನರ್ಜಿ ಫ್ರೀಕ್ವೆನ್ಸಿ ಮೇಲೆ ಕೆಲಸ ಮಾಡ್ತಾ ಇರುತ್ತೆ. ನಿಮ್ಮಲ್ಲಿರುವಂತಹ ಆ ಒಂದು ಶಕ್ತಿಯನ್ನು ಬಲಪಡಿಸುತ್ತದೆ. ಇನ್ನು ಮೂರನೇದು ವಿಶೇಷವಾದದ್ದು ವಿಷನ್ ಬೋರ್ಡ್ ಟೆಕ್ನಿಕ್ ಅಂತ ಹೇಳ್ತೇವೆ. ಏನಿದು ವಿಷನ್ ಬೋರ್ಡ್ ಟೆಕ್ನಿಕ್ಸ್ ಅಂತ ಹೇಳಿದ್ರೆ, ದೊಡ್ಡ ಬೋರ್ಡ್ ಮೇಲೆ ನಿಮಗೆ ಬೇಕಾದಂತಹ ನಿಮ್ಮ ಮುಂದಿನ ಜೀವನ ಹೇಗಿರ್ಬೇಕು ಅನ್ನುವಂತಹ ಒಂದು ಚಿತ್ರವನ್ನು ಅಂಟಿಸಿ. ಉದಾಹರಣೆಗೆ ಒಂದು ಬೋರ್ಡ್ ಅಲ್ಲಿ ಅಥವಾ ಯಾವುದೇ ರೀತಿಯಾದಂತಹ ಒಂದು ಬಿಳಿಯ ಬೋರ್ಡ್ ತಗೊಂಡು ಅದರಲ್ಲಿ ನಿಮ್ಮ ಜೀವನದಲ್ಲಿ ಉದಾಹರಣೆಗೆ ದೊಡ್ಡ ಕಾರ್ ತಗೊಳ್ಬೇಕು ಅಥವಾ ಒಂದು ದೊಡ್ಡ ಮನೆ ಕಟ್ಬೇಕು, ಒಂದು ಒಳ್ಳೆಯ ಉದ್ಯೋಗ ಸಿಗ್ಬೇಕು ಅಂತ ಇದ್ರೆ ಆ ಒಂದು ಚಿತ್ರವನ್ನು ನೀವು ಬರ್ಕೊಳ್ಳಿ ಅಥವಾ ಚಿತ್ರವನ್ನು ಅಲ್ಲಿ ಅಂಟಿಸ್ಕೊಳ್ಳಿ. ಪ್ರತಿದಿನ ಅದನ್ನು ನೋಡ್ತಾ ಈಗಾಗ್ಲೇ ನಾನು ಇದನ್ನೆಲ್ಲ ಹೊಂದಿದ್ದೇನೆ ಅನ್ನುವಂತಹ ಭಾವನೆಯನ್ನು ನೀವು ತರಿಸಿಕೊಳ್ಳಿ. ಇನ್ನು ನಿಮ್ಮ ಪರ್ಸ್ ಅಥವಾ ವ್ಯಾಲೆಟ್ನಲ್ಲಿ ಆದಷ್ಟು ಶುಭ ಸಂಕೇತಗಳನ್ನು ಇಟ್ಕೊಳ್ಳಿ. ಅಂತ ಹೇಳಿದ್ರೆ, ನೀವು ಪರ್ಸ್ ಅಥವಾ ವ್ಯಾಲೆಟ್ನಿಂದ ಪ್ರತಿ ಸಾರಿ ಹಣ ಕೊಡುವಾಗ ನಾನು ಕೊಟ್ಟಂತ ಹಣ ಇನ್ನೂ ಡಬಲ್ ಆಗಿ ನನಗೆ ಮರಳಿ ಬರುತ್ತೆ ಅಂತ ಮನ್ಸಲ್ಲಿ ಅಂದುಕೊಂಡು ನೀವು ಖರ್ಚು ಮಾಡಿ. ಇನ್ನು ಎನರ್ಜಿ ಕ್ಲಿಯರಿಂಗ್ ಅಂತ ಹೇಳಿದ್ರೆ, ನಿಮ್ಮ ಕೆಲಸದ ಜಾಗ, ನಿಮ್ಮ ಮನೆ, ನಿಮ್ಮ ಪರ್ಸ್ ತುಂಬಾನೇ ಕ್ಲೀನ್ ಆಗಿ ಇಟ್ಕೊಳ್ಬೇಕು. ಅಂದ್ರೆ ನಿಮ್ಮಲ್ಲಿ ಹಳೆಯ ಕಾಗದ, ಬೇಡದ ಬಿಲ್ಸ್ ಏನಾದರೂ ನಿಮ್ಮ ಪರ್ಸಲ್ಲಿ ಇದ್ರೆ ಆದಷ್ಟು ಬೇಗ ಅದನ್ನು ತೆಗೆದುಹಾಕಿ. ಸ್ವಚ್ಛ ಜಾಗದಲ್ಲಿ ಈ ಫ್ರೆಶ್ ಎನರ್ಜಿ ಹರಿದು ಬರುತ್ತೆ. ಹಾಗಾಗಿ ನಿಮ್ಮ ಪರ್ಸ್ ಅಥವಾ ನೀವು ಕೆಲಸ ಮಾಡುವಂತಹ ಜಾಗ ಆದಷ್ಟು ಸ್ವಚ್ಛವಾಗಿ ಇಟ್ಕೊಳ್ಳಿ. ಇನ್ನು ಪ್ರತಿನಿತ್ಯ 10 ನಿಮಿಷ ನಿಮ್ಮ ಮನಸ್ಸಿಗೆ, ನಿಮ್ಮ ಸಬ್ಕಾನ್ಷಿಯಸ್ ಮನಸ್ಸಿಗೆ ಉತ್ತಮವಾದ ವಿಚಾರಗಳನ್ನು ಕೊಡ್ತಾ ಹೋಗಿ. ಇನ್ನು ಧ್ಯಾನ, ಯಾವ ರೀತಿ ಧ್ಯಾನ ಮಾಡಬೇಕು ಅಂತ ಹೇಳಿದ್ರೆ, ಕಣ್ಣು ಮುಚ್ಚಿ 5 ವರ್ಷ ನಂತರ ನಿಮ್ಮ ಜೀವನ ಹೇಗಿರುತ್ತೆ ಅನ್ನುವುದನ್ನು ನೀವು ಕಲ್ಪಿಸಿಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ. ನೀವು ಹೇಗಿದ್ದೀರಾ, ನೀವು ಎಲ್ಲಿ ವಾಸಿಸ್ತಾ ಇದ್ದೀರಾ, ನೀವು ಎಷ್ಟೊಂದು ಸಂಪತ್ತು ಹೊಂದಿದ್ದೀರಾ ಅನ್ನೋದನ್ನು ನೀವು ವಿಜುವಲೈಸ್ ಮಾಡಬೇಕು. ಆ ಎನರ್ಜಿ ನಿಮ್ಮನ್ನು ಅಟ್ರಾಕ್ಟ್ ಮಾಡುತ್ತೆ. ಇನ್ನು ದಾನ ಮಾಡುವಂಥದ್ದು. ದಾನ ಅಂತ ಹೇಳಿದ್ರೆ ನಿಮ್ಮಲ್ಲಿರುವ ಎಲ್ಲ ಹಣವನ್ನು ದಾನ ಮಾಡೋದು ಅಲ್ಲ. ನಿಮ್ಮ ಬಳಿ ಇರುವ ಹಣದ ಸ್ವಲ್ಪ ಭಾಗವನ್ನು ದಾನ ಅಥವಾ ಹಂಚಿಕೆ ಮಾಡಿ. ಮಿನಿಮಮ್ ಅಟ್ಲೀಸ್ಟ್ 10% ಹಣವನ್ನಾದರೂ ನೀವು ದಾನ ಮಾಡ್ಕೊಳ್ಳಿ. ನೀವು ಕೊಟ್ಟಷ್ಟು ನಿಮಗೆ ಮತ್ತೆ ಮತ್ತೆ ಒದಗಿ ಬರುತ್ತೆ ಅನ್ನುವಂತಹ ನಂಬಿಕೆ ಮ್ಯಾನಿಫೆಸ್ಟೇಷನ್ ಅಲ್ಲಿ ಬಹಳ ಕೆಲಸ ಮಾಡುತ್ತೆ. ಇನ್ನು ಸಂಕಲ್ಪ, ಪ್ರತಿದಿನ ಧ್ಯಾನ ಅಥವಾ ಪ್ರಾಣಾಯಾಮ ಮಾಡಿದ ನಂತರ ಒಂದು ಸಂಕಲ್ಪವನ್ನು ಹೇಳಿ. ನಾನು ಒಂದು ಉತ್ತಮ ಜೀವನಕ್ಕೆ ಅರ್ಹ, ದುಡ್ಡು ನನ್ನ ಹತ್ರ ಸುಲಭವಾಗಿ ಹರಿದು ಬರ್ತಾ ಇದೆ, ನಾನು ದುಡ್ಡನ್ನು ಪ್ರೀತಿಯಿಂದ ಸ್ವೀಕರಿಸುತ್ತೇನೆ. ಧ್ಯಾನದ ನಂತರ ಹೇಳಿದ ಸಂಕಲ್ಪ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡಿಗೆ ನೇರವಾಗಿ ಸೇರುತ್ತದೆ. ಇವುಗಳಲ್ಲಿ ನಿಮಗೆ ಯಾವ ಟೆಕ್ನಿಕ್ ಹೆಚ್ಚು ಇಷ್ಟವಾಯಿತು ಹೇಳಿ. ನೀವು ಕೂಡ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ಗಳನ್ನು ಪ್ರಯತ್ನಿಸಿದ್ದೀರಾ? ಹಾಗಾದ್ರೆ ಯಾವ ಅಭ್ಯಾಸ ನಿಮಗೆ ಹೆಚ್ಚು ಪ್ರತಿಫಲವನ್ನು ಕೊಟ್ಟಿದೆ ಅಂತ ನನಗೆ ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ. ಇನ್ನಷ್ಟು ವೆಲ್ನೆಸ್ ಮತ್ತು ಮೈಂಡ್ಸೆಟ್ ವಿಷಯಗಳಿಗೆ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಧನ್ಯವಾದಗಳು ಎಲ್ರಿಗೂ.